ನನ್ನ ಪ್ರೀತಿ ಕನ್ನಡಿಗರಿಗೆ prasannadhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಮೊದಲೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಸುದೀಪ್ ಸರ್ ಅಶ್ವಿನಿ ಮೇಡಮ್ ಅವ್ರಿಗೆ ರಗಡಾಗೆ ಕ್ಲಾಸ್ ತಗೋತಾ ಇದ್ದಾರೆ. ಸೊ ಗೈಸ್, ಆಕ್ಚುಲಿ ತುಂಬಾ ಜನ ವೆಯ್ಟ್ ಮಾಡ್ತಾ ಇದ್ರೆ ಗೊತ್ತು. ಬನ್ನಿ ಈ ಪ್ರೋಮೋ ರಿವ್ಯೂ ಮಾಡ್ಕೊಬೇಡ ಬರೋಣ. ಅಂಡ್ ಅದಕ್ಕೂ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ತುಂಬಾ ಜನ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನೋಡ್ತೀರಾ, ಆ ಸಬ್ಸ್ಕ್ರೈಬ್ ಬಟನ್ ಮೇಲೇನೆ ಇರುತ್ತೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಇರಲಿ ನಮ್ಮ ಮೇಲೆ. ಅಂಡ್ ಬನ್ನಿ ಇವಾಗ ಈ ಪ್ರೋಮೋ ರಿವ್ಯೂ ಮಾಡ್ಕೊಬೇಡ.
ಸೊ ಗೈಸ್, ಅದಕ್ಕೆ ಮುಂಚೆ ನೀವು ಯಾವ ಊರಿಂದ ನೋಡ್ತಾ ಇದ್ರೆ ನಮ್ಮ ಒಂದು ವಿಡಿಯೋಸ್ಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಸ್, ಫೈನಲಿ ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ ಯಾವ ಕ್ಲಾಸ್.
ಎಸ್,
80% ನಾನು ಆ್ಯಕ್ಚುಲಿ ನಾನು ಲೈವ್ಗೆ ಹೋದಾಗೂ ಅದೇ ಬರ್ತಾ ಇರುತ್ತೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಯೂಟ್ಯೂಬಲ್ಲಿ ನಾರ್ಮಲ್ ವೀಡಿಯೋಸ್ ಮಾಡಿದಾಗೂ ಕೂಡ ಅದೇ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ.
ಹೌದು
ಬ್ರೋ ಆ್ಯಕ್ಚುಲಿ ಈ ವಾರದಲ್ಲಿ ಲೈಕ್ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಬ್ರೋ, ಕಿಚ್ಚ ಸರ್ ಏನು ಕ್ಲಾಸ್ ತಗೊಳ್ತಾ ಇಲ್ಲ, ಈ ಕಿಚ್ಚನ ಪಂಚಾಯತಿ 4 ವೀಕಿಂದ ಈ ಒಂದು ಸೀಸನ್ ಪರ್ಟಿಕ್ಯುಲರ್ಲಿ ಸೀಸನ್ಗೆ ಬೈತಾ ಇದ್ದಾರೆ.
ಹೌದು,
ಆ್ಯಕ್ಚುಲಿ ಈ ಸೀಸನ್ ಏನು ಅಂತ ಕ್ಲಾಸ್ ತಗೊಳ್ತಾ ಇಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂತ.
ಏನು ಅಂತ ಕ್ಲಾಸ್ ತಗೊಂತಾ ಇಲ್ಲ ಅಂತ
ಗೈಸ್ ವೇಕಪ್, ಇವಾಗ ಸುದೀಪ್ ಸರ್ ಮತ್ತೆ ಕ್ಲಾಸ್ ತಗೊಳಕ್ಕೆ ರೆಡಿ ಆಗಿದ್ದಾರೆ.
ಅದು ಕೂಡ ರಗಡಾಗೆ ಬೈತಾ ಇದ್ದಾರೆ. ಸೊ ನಾರ್ಮಲ್ ಆಗಿ ಸುದೀಪ್ ಸರ್ ಸಾಫ್ಟ್ ವೇಲ್ ಹೇಳ್ತಾ ಇಲ್ಲ, ಜೋರಾಗೆ ಬೈತಾ ಇದ್ದಾರೆ. ಅಂದ್ರೆ ಇನ್ the sense ಹೆಂಗಂದ್ರೆ ನಾರ್ಮಲ್ ಕಂಪೇರ್ ಮಾಡ್ಕೊಂಡ್ರೆ ಲಾಸ್ಟ್ 2 ವೀಕ್ಸ್ 3 ವೀಕ್ಸ್ ಕಂಪೇರ್ ಮಾಡ್ಕೊಂಡ್ರೆ ಫಾರ್ ಬೆಟರ್ ಆಗಿ ಸ್ವಲ್ಪ ಕೋಪದಲ್ಲಿ ಬೈತಾ ಇದ್ದಾರೆ ಅಶ್ವಿನಿ ಮೇಡಮ್ ಅವ್ರಿಗೆ.
ಅಂದ್ರೆ ಏನಂತ ಹೇಳ್ತಿದ್ದಾರೆ ಅಂತಂದ್ರೆ ಲೈಕ್ ಸಿಂಪಲ್ ಗೈಸ್, ಆಕ್ಚುಲಿ ನಿನ್ನೆ ತುಂಬಾ ಜನ ಕಮೆಂಟ್ ಹಾಕಿದ್ದು ಇದನ್ನೇ, ಮನೆಯಲ್ಲಿ ವುಮೆನ್ಸ್ ಕಾರ್ಡ್ನ ಪ್ಲೇ ಮಾಡಬೇಡಿ ಅಶ್ವಿನಿ ಅವರೇ, ನೀವು actually first of all women's ಕಾರ್ಡ್ನ ಪ್ಲೇ ಮಾಡಕ್ ಬರಲೇಬೇಡಿ.
ಓ
ಅಂಡ್ ಇನ್ನೊಂದೇನಂತಂದ್ರೆ ನೀವು ಮರ್ಯಾದೆ ಹೆಂಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ತೀರೋ, ನೀವು ತಾವು ಅಂತ ಕರಿಬೇಕು ಅಂತ ಇಟ್ಕೊಳ್ತೀರೋ, ಅದೇ ರೀತಿ ನೀವು ಕೂಡ ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ ನೀವು ಮರ್ಯಾದೆ ಕೊಡಬೇಕು.
exactly,
ಅಂದ್ರೆ ರಕ್ಷಿತಾಗೆ Exactly Rakshita ಅವ್ರಿಗೆ ಇಲ್ಲಿ ಆಕ್ಚುಲಿ ಕಂಪೇರ್ ಮಾಡಿ ರಕ್ಷಿತಾ ನೇಮ್ ತಗೊಳ್ತಾರೆ, ರಕ್ಷಿತಾ ಅವ್ರಿಗಾಗಿರ್ಬೋದು ಇಲ್ಲ ದೊಡ್ಡವ್ರಿಗೆ ಆಗಿರ್ಬೋದು ಚಿಕ್ಕವ್ರಿಗೆ ಆಗಿರ್ಬೋದು, ನೀವು ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಬೇರೆಯವ್ರಿಗೆ ಮರ್ಯಾದೆ ಕೊಡೋದನ್ನ ಕಲ್ತ್ಕೊಳ್ಬೇಕು ಅಂತ ಹೇಳ್ತಾರೆ.
give and take policy.
ಅಂಡ್ ಗೈಸ್ ಲಿಟ್ರಲಿ ಲೈಕ್ ಇದೇ ನನಗೆ ಬೇಕಾಗಿದ್ದು. ಮೋರ್ ಆಫ್ the point ಏನಂತಂದ್ರೆ ತುಂಬಾ ಜನ ಇದನ್ನೇ ಹೇಳ್ತಾ ಇದ್ದು, ನಮ್ಮ ವಿಡಿಯೋಸ್ ಅದನ್ನೇ ಹೇಳ್ತಾ ಇದ್ದೆ. ತುಂಬಾ ಜನ ಲೈಕ್ ಅಶ್ವಿನಿ ಫ್ಯಾನ್ಸ್ಗಳು, ಅಶ್ವಿನಿ ಮೇಡಮ್ ಅವ್ರ ಫ್ಯಾನ್ಸ್ಗಳು ಇರ್ತಾರೆ.
ಹೌದು
ಲೈಕ್ ಏನಂತಂದ್ರೆ ಅವ್ರು ಏನು ಯೋಚನೆ ಮಾಡ್ತಾರೆ ಅಂತಂದ್ರೆ ಲೈಕ್ ಯಾಕೆ ಲೈಕ್ ಇವ್ರನ್ನ ನೆಗೆಟಿವ್ ಪೋರ್ಟ್ರೇ ಮಾಡ್ತಾ ಇದ್ದಾರೆ, ಯಾಕೆ ಇವ್ರನ್ನ ನೆಗೆಟಿವ್, ಅವ್ರು ಯಾರು ಕೂಡ ನೆಗೆಟಿವ್
ಹೌದು, ಇಲ್ಲ ಸಮ ಏನಂತಂದ್ರೆ ಆಕ್ಚುಲಿ ಸೊ ಇಲ್ಲಿ ಅಶ್ವಿನಿ ಅವ್ರದ್ದು ಒಬ್ರದೇ ತಪ್ಪು ಅಂತ ನಾವು ಹೇಳ್ತಾ ಇಲ್ಲ, ಅಂಡ್ ಗಿಲ್ಲಿ ಅವ್ರದ್ದು ಸರಿ ಅಂತಲೂ ಹೇಳ್ತಾ ಇಲ್ಲ. ಇಬ್ರದ್ದು ಕಂಪ್ಯಾರಿಸನ್ ಮಾಡ್ತು ಅಂತಂದ್ರೆ ಅಶ್ವಿನಿ ಮೇಡಮ್ ಅವರು ರೆಸ್ಪೆಕ್ಟ್ ಅನ್ನೋ ವಿಚಾರದಲ್ಲಿ ಸ್ವಲ್ಪ ಜಾಸ್ತಿ ತಪ್ಪು ಮಾಡಿದ್ರು.
ಹೌದು
ಇವರು ಸ್ವಲ್ಪ ಎತ್ಕೊಟ್ರೆ ಅವ್ರು ಜಾಸ್ತಿ ಹೋಗಲ್ಲ ಬಾರಲ್ಲ ಅನ್ನೋದು ಜಾಸ್ತಿ ಮಾಡ್ತಾ ಇದ್ರು.
ಜಾಸ್ತಿ ಮಾಡೋದು.
ಆ ವಿಚಾರಕ್ಕೆ ಇವಾಗ ಸುದೀಪ್ ಸರ್ ಮೇ ಬಿ ಇವ್ರಿಗೆ ಕ್ಲಾಸ್ ತಗೋತಾರೆ, ಬಟ್ ಈ ಪ್ರೋಮೋದಲ್ಲಿ ಮಾತ್ರ ಇವ್ರ ಕ್ಲಾಸ್ ತಗೋತಾರೆ. ಮೇ ಬಿ ಇನ್ನು ಬೇರೆ ನೆಕ್ಸ್ಟ್ ಪ್ರೋಮೋಗಳಲ್ಲಿ ರಘು ಅವ್ರಿಗೂ ಕ್ಲಾಸ್ ತಗೋಬೋದು, ಗಿಲ್ಲಿ ಅವ್ರಿಗೂ ಕ್ಲಾಸ್ ತಗೋಬೋದು. ವೆಯ್ಟ್ ಮಾಡಬೇಕು ಹೆಂಗ್ ಕತೆ ಅಂತ ಅದಕ್ಕೆ.
ಸೊ ಗೈಸ್ ಆಕ್ಚುಲಿ ಒಟ್ಟಲ್ಲಿ ನನಗೇನು ಗೊತ್ತಾ ಅನ್ಸಿದೆ ಏನಂತಂದ್ರೆ, ಸಿ ಅಶ್ವಿನಿ ಮ್ಯಾಮ್ ಅವ್ರಿಗೆ ಒಂದು ಅರಿವು ಮೂಡಿಸ್ಬೇಕಾಗಿತ್ತು. ಯಾಕಂದ್ರೆ ಶಂಕದಿಂದ ಬಂದ್ರೇನೆ ತೀರ್ಥ.
ಹೌದು,
ಅಂಡ್ ನಿನ್ನೆ ಇದೊಂದು ಕಮೆಂಟ್ಸ್ ನಾನು ಓದ್ತಾ ಇದ್ದೆ, ಯಾಕಂದ್ರೆ ಸುದೀಪ್ ಸರ್ ಏನಾದ್ರು ಹೇಳ್ಬಿಟ್ಟಿದ್ರೆ ಮೇ ಬಿ ಅವರು ಎರಡನೇ ವೀಕಲ್ಲೇ ಇಲ್ಲ ಮೂರನೇ ವೀಕಲ್ಲೇ ಅವರ ಗೇಮ್ನ ಚೇಂಜ್ ಮಾಡ್ತಿದ್ದಾರೆ. ನೋಡಿ ಯಾವಾಗ ಗೊತ್ತಾ, ಅವ್ರು ಆಕ್ಚುಲಿ ರಕ್ಷಿತಾ ಅವ್ರಿಗೆ ಕಾರ್ಟೂನ್ ಅಂತ ಕರೀತಾರೆ, ಬಟ್ ಅವ್ರು SR ರೌಂಡಲ್ಲಿ ಕೇಳ್ತಾರೆ, ನೀವು ಈ ಮನೆಯ ಕಾರ್ಟೂನ್ ರಕ್ಷಿತಾನ ಅಂತ ಕೇಳಿದಾಗ ಅಶ್ವಿನಿ ಅವರೇ ಎದ್ಬಿಟ್ಟು ಇಲ್ಲ ಅಣ್ಣ ಅವ್ರಿಗೆ ತುಂಬಾ ಕೇಪಬಿಲಿಟಿ ಇದೆ ಅಂತ ಸ್ಮೈಲ್ ಮಾಡ್ಕೊಂಡು ಒಂದು ಟ್ವಿಸ್ಟ್ ಮಾಡಿಬಿಡ್ತಾರೆ.
ಹಾಂ, ಇಲ್ಲ ಅಂತಂತಾರೆ, ಸ್ವಲ್ಪ ಟ್ವಿಸ್ಟ್ ಮಾಡ್ಬಿಡ್ತಾರೆ ಮಾತನ್ನೇ.
ಅಲ್ಲಿ ಆಕ್ಚುಲಿ ಒಪ್ಕೊಳ್ಳೋದು ಇಲ್ಲ, ನಿಜನೂ ಒಪ್ಕೊಳ್ಳೋದು ಅಲ್ಲಿ. ಸಿ ಅವಾಗ ಏನಾಗುತ್ತೆ, ಅವರ ಮೇಲೆ ಇದ್ದಂಥ ಪರ್ಸ್ಪೆಕ್ಟಿವ್ ತುಂಬಾ ಜನಗಳಿಗೆ ಚೇಂಜ್ ಆಗ್ಬಿಡುತ್ತೆ. ಯಾಕಂದ್ರೆ ಇವನ್ ಇವಾಗ ನೀವು ನಿಜ ಹೇಳಿರ್ತೀರಲ್ಲ, ಆನೆಸ್ಟ್ ಬಿಗ್ ಬಾಸ್ ಮನೆ ಏನ್ ಗೊತ್ತಾ, ನೀವು ಹೇಳಿರೋ ಒಂದು ಪದಗಳಿಗೆ ನೀವು ಆನೆಸ್ಟ್ ಆಗಿ ನಿಂತ್ಕೊಳ್ಬಿಟ್ರೆ, ಸ್ಟ್ಯಾಂಡ್ ತಗೊಳ್ರೆ, ಮೇ ಬಿ ತಪ್ಪೋ ಸರಿನೋ ಅದು ಸೆಕೆಂಡ್ರಿ, ಬಟ್ ಅಷ್ಟೊಂದು ಹೈಲೈಟ್ ಆಗಿ ಕಾಣಿಸ್ಕೊಳ್ಳೋಲ್ಲ, ಅಷ್ಟಾಗಿ ನೀವು ಕೆಟ್ಟದಾಗೂ ಕೂಡ ಕಾಣಿಸ್ಕೊಳ್ಳಲ್ಲ.
ಹೌದು, ಸ್ಟ್ಯಾಂಡ್ ತಗೋಬೇಕು.
ಬಟ್ ಆ ಒಂದು ಟೈಮ್ ಆದ್ಮೇಲೆ ಏನಾಗುತ್ತೆ, ಈ ಒಂದು ಎಸ್ ಕ್ಯಾಟಗರಿ ವರ್ಡಿಂಗು ಕೂಡ ಆಕ್ಚುಲಿ ಇವತ್ತು ಡಿಸ್ಕಷನ್ ಆಗುತ್ತೆ ಅನ್ಕೊಂತೀನಿ.
ಆ್ಯಂಡ್ ಇವನ್ ಅಮಾವಾಸ್ಯೆ ಅವರು ರಕ್ಷಿತಾ ಅವ್ರಿಗೆ ಹೇಳಿದ್ರ, ಇಲ್ಲ ಅಂದರೆ ಗಿಲ್ಲಿ ನಟ ಅವ್ರಿಗೆ.
ಅಮಾವಾಸ್ಯೆ ಮೈನ್ ಥಿಂಗ್ ಅಂದ್ರೆ.
ಸೊ ಅಂದರೆ ಏನಂತಂದರೆ ನಿಮ್ಮ ಅಂದರೆ ಬ್ಲ್ಯಾಕ್ ಶೇಡಲ್ಲಿ ನಿಮ್ಮ ಜೊತೆ ಇದ್ದಾರೆ ಅಂತ ಅವ್ರಿಗೆ ಹೇಳಿದ್ರು. ಬಟ್ ಯಾರಿಗೆ ಹೇಳಿದ್ರು ಅದು ಅವ್ರಿಗೆ, ರಕ್ಷಿತಾ ಅವ್ರಿಗೆ ಅನ್ವಯಿಸುತ್ತೆ. ಸೊ ಮೇ ಬಿ ಆ ಒಂದು ವರ್ಡಿಂಗ್ಸ್ ಇಟ್ಕೊಂಡು ಕೂಡ ಕ್ಲಾಸ್ ತಗೋತಾ ಇದ್ದಾರೆ ಅಂತ ಅನ್ಸುತ್ತೆ ಇಲ್ಲಿ.
ಸೊ ಗೈಸ್, ಒಟ್ನಲ್ಲಿ ಲೈಕ್ ಕಾಯ್ತಾ ಇದ್ವಿ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು,
Not that there is so much of people like ಅಂದ್ರೆ ತಪ್ಪು ಮಾಡಿದಾಗ ತಪ್ಪು ಅಂತ ಹೇಳೋರು ಯಾರಾದ್ರೂ ಒಬ್ರು ಬೇಕಾಗುತ್ತೆ. And Sudeep sir, love you sir.
exactly.
Actually ತುಂಬಾ ಎಕ್ಸ್ಪೆಕ್ಟೇಷನ್ಸ್ ಇತ್ತು ನಿಮ್ಮ ಮೇಲೆ. ಅಂಡ್ ಈ ಒಂದು ಪ್ರೋಮೋದಲ್ಲಿ ನನ್ನ ಪ್ರಕಾರ ಆಲ್ಮೋಸ್ಟ್ 80% ಕವರ್ ಮಾಡ್ತಾ ಇದ್ರ. ಅಂಡ್ ಮೇ ಬಿ ನಾನು ಬೈಬೇಕು ಅಂತಂದ್ರೆ ಗೈಸ್, ಆಕ್ಚುಲಿ ನಾನು ಏನಂತಂದ್ರೆ ನಾನು ಲೈಕ್ ಏನೋ ಅಯ್ಯೋ ಅಂತ ಬೈಬೇಕು ಅಂತ ಏನಿಲ್ಲ.
ಹಾಂ, ಸ್ವಲ್ಪ ಕೋಪದಲ್ಲಿ.
It's ಲೈಕ್ ಇಂದು ಒಂದು ವೇ ಇರುತ್ತೆ ಮ್ಯಾಮ್, ನೀವು ಮಾಡ್ತಾ ಇರೋದು ತಪ್ಪು, ಅದನ್ನ ನೀವು ತಿದ್ಕೊಳ್ಬೇಕು ಅಂತ ಹೇಳ್ಬೇಕು ಗೊತ್ತಾ? ಸೊ ಅದು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾತಾಡ್ತಾ ಇದಾರೆ ಅಂತ ಅನ್ಸ್ತಾ ಇದೆ. ಸೊ ಇವಾಗ ಆಕ್ಚುಲಿ ಏನ್ ಗೊತ್ತಾ,
ಆ್ಯಂಡ್ ಇವನ್ ಇವರು ಕೂಡ ಹೇಳ್ಕೊತಾ ಇದ್ದಾರೆ ಏನಂತ, ಇವರು ಏನು ಹೇಳ್ಕೊಳ್ತಾ ಇದ್ದಾರೆ ಅಂತಂದ್ರೆ ನನಗೆ ಇಲ್ಲಿ ತೇಜೋವಧಿ ಮಾಡ್ತಾರೆ ಅಥವಾ ಅತಿರೇಕ ಮಾಡ್ತಾ ಇದ್ದಾರೆ ಅಂತ ಇವ್ರಿಗೂ ಕೂಡ ಮಾತಾಡೋಕೆ ಚಾನ್ಸ್ ಕೊಡ್ತಾರೆ, ಅವರು ಹೇಳ್ತಾರೆ ಅಲ್ಲಿ.
ಅಲ್ಲ ಮಾತಾಡಕ್ ಕೊಡ್ತಾರೆ ಹೌದು ಮ್ಯಾಮ್, ನಿಮಗೂ ನಮಗೂ ಅರ್ಥ ಆಗುತ್ತೆ ಮ್ಯಾಮ್, ಒಬ್ಬ ಹೆಣ್ಣು ಮಗಳ ಭಾವನೆ ಏನು ಅಂತ ನಂಗೆ ಅರ್ಥ ಆಗುತ್ತೆ.
ಹೌದು
ಯಾಕಂದ್ರೆ ಯಾವುದೇ ಒಂದು ಹೆಣ್ಮಕ್ಳಿಗಾದ್ರೂ ರೆಸ್ಪೆಕ್ಟ್ ಸಿಗ್ಬೇಕು ಮ್ಯಾಮ್. ನಿಮ್ಮ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ಯೋಚನೆ ಮಾಡಿದೆ, ಹೌದು, ತುಂಬಾ ಎಲ್ಲೋ ಒಂದ್ ಕಡೆ ನನಗೂ ಅನಿಸ್ತು. ಯಾಕಂದ್ರೆ ಗಿಲ್ಲಿ ಅವ್ರು ಮಾಡ್ತಾ ಇರೋದು ಕೂಡ ಕೆಲವೊಂದ್ಸತಿ ಆ ಒಂದು ಅತಿರೇಕದಲ್ಲಿ ಮಾಡ್ಬಿಡ್ತಾರೆ. ಕಾಮಿಡಿ ಮಾಡ್ತಾ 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 ಒಂದ್ 2-3 ನಿಮಿಷ ಚೆನ್ನಾಗಿರುತ್ತೆ, ಎಂಜಾಯ್ ಮಾಡ್ತಾ ಇರ್ತೀವಿ. ಬಟ್ ಒಂದಷ್ಟು ಒಂದ್ 2-3 ನಿಮಿಷ ಆದ್ಮೇಲೆ ಮೇ ಬಿ ಅವ್ರನ್ನೇ ಅವ್ರು ಮರ್ತು ಮಾತಾಡ್ಬಿಡ್ತಾರೆ ಅಂತ ಅನ್ಸುತ್ತೆ.
ಹೌದು
ಬಟ್ ಎನಿವೇಸ್, ಅದು ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಹೇಳ್ತಾ ಇರೋದು ಕರೆಕ್ಟ್ ಆಗಿತ್ತು, ನಿಮಗೂ ಅಗ್ರಿ ಮಾಡ್ತೀವಿ. ಬಟ್ ನೀವು ಇವಾಗ ಸುದೀಪ್ ಸರ್ ಏನು ಹೇಳ್ತಾರೋ ದಯವಿಟ್ಟು ಮ್ಯಾಮ್ ನಾನು ರಿಕ್ವೆಸ್ಟ್ ಮಾಡ್ತಾ ಇದೀನಿ, ನೀವು ಒಂದು ಇನ್ಪುಟ್ಸ್ನ ತಗೊಳ್ಳಿ. ಯಾಕಂದ್ರೆ ನಿಮಗೆ ಹೆಣ್ಮಕ್ಳು ಪರವಾಗಿ ನೀವು ತುಂಬ ಚೆನ್ನಾಗಿ ಹೋರಾಟ ಮಾಡ್ತೀರಾ, ಹೌದು ನನ್ಗೆ ಗೊತ್ತು, ನೀವು ತುಂಬ ಚೆನ್ನಾಗಿ ಸ್ಟ್ಯಾಂಡ್ ತಗೊಳ್ತೀರಾ, ಅದು ಕೂಡ ನಮ್ಗೆ ಚೆನ್ನಾಗಿ ಗೊತ್ತು.
ಹೌದು.
ಬಟ್ ಮರ್ಯಾದೆಗೆ ನೀವು ಏನು ಎಕ್ಸ್ಪೆಕ್ಟೇಷನ್ಸ್ ಮಾಡ್ತಾ ಇದ್ದೀರಲ್ಲ ಮ್ಯಾಮ್, ಅದೊಂದು ವಿಷಯದ ಅಷ್ಟೇ ನಾನು. ಯಾಕಂದ್ರೆ ಬಿಗ್ ಬಾಸ್ ಗೇಮು ನಿಮ್ಮ ಇಂಡಿವಿಜುವಲ್ ಆಟ, ಅದು ನೀವು ಹೆಂಗೆ ಬೇಕಾದರೂ ಆಡ್ಬೋದು ನೀವು. ಬಟ್ ಆ ಒಂದು ಮರ್ಯಾದೆ ವಿಷಯದಲ್ಲಿ ದಯವಿಟ್ಟು ಚಿಕ್ಕವರಾದರೂ ಅಷ್ಟೇ ದೊಡ್ಡವರಾದರೂ ಅಷ್ಟೇ, ದಯವಿಟ್ಟು ನಿಮಗೆ ಯಾವ ಥರ ಮರ್ಯಾದೆ ಬೇಕು ಅಂತ ಕೇಳ್ತೀರೋ ಅದೇ ರೀತಿ ನೀವು ಬೇರೆಯವ್ರಿಗೆ ಮರ್ಯಾದೆ ಕೊಡಿ, 100% ನಿಮಗೆ ಮರ್ಯಾದೆ ಸಿಗುತ್ತೆ.
ಕಮ್ ಬ್ಯಾಕ್ ಬರುತ್ತೆ.
ಆ ಒಂದು ಟೈಮಲ್ಲಿ ಏನಾದರೂ ಮರ್ಯಾದೆ ನಿಮಗೆ ಕೊಟ್ಟಿಲ್ಲ ಅಂತಂದ್ರೆ ಆವಾಗ ನಿಮ್ಮ ಪರವಾಗಿ ನಾವು ಸ್ಟ್ಯಾಂಡ್ ತಗೊಳ್ತೀವಿ ಮ್ಯಾಮ್, ಕನ್ನಡಿಗರು ಸ್ಟ್ಯಾಂಡ್ ತಗೊಳ್ತೀವಿ, ಪರ್ಟಿಕ್ಯುಲರ್ಲಿ ನಾವು ಇಬ್ರು ಸ್ಟ್ಯಾಂಡ್ ತಗೊಂಡು ಮಾತಾಡ್ತೀವಿ ಮ್ಯಾಮ್.
ಕನ್ನಡಿಗರು ನಿಂತ್ಕೊಂತಾರೆ.
ಬಟ್ ಎನಿವೇಸ್ ಗೈಸ್, ಈ ಒಂದು ಟೈಮಲ್ಲಿ ಲೈಕ್ ಅದೇ ತೇಜೋವಧೆ ಅಂತ ಏನೆಲ್ಲ ವರ್ಡಿಂಗ್ಸ್ ಯೂಸ್ ಮಾಡ್ತಾರೆ ಗೊತ್ತಾ, ಮೇ ಬಿ ಬೇರೆ ಯಾರು ಕೂಡ ಈ ಒಂದು ಪಾಯಿಂಟ್ನ ಹೈಲೈಟ್ ಮಾಡಕ್ ಹೋಗಿಲ್ಲ.
ಎಸ್.
ಇವನ್ ರಕ್ಷಿತ್ ಅವರು ಕೂಡ ಈ ಪಾಯಿಂಟ್ನ ಹೈಲೈಟ್ ಮಾಡಕ್ ಹೋಗಿಲ್ಲ, ಇವ್ರಿಗೆ ಇವರೇ ಮಾಡ್ಕೊಳ್ತಾರೆ.
ಇಲ್ಲ, ಇವರೇ ಮಾಡ್ಕೋತಾರೆ ಈ ಒಂದು ತೇಜೋವಧೆ ಅನ್ನೋದು ಮಾಡ್ತಾರೆ, ಇವ್ರಿಗೂ ಚಾನ್ಸ್ ಕೊಡ್ತಾರಲ್ಲ ಮಾತಾಡೋದಕ್ಕೆ.
ಅಲ್ಲ ಈಗ ಏನ್ ಗೊತ್ತಾ, ಇವ್ರು ಹೈಲೈಟ್ ಮಾಡ್ತಾ ಇದಾರಲ್ಲ ಅದೇ ರೀತಿ ಯಾರು ಕಾವ್ಯ ಅವರಾಗಿರ್ಬೋದು, ಇಲ್ಲ ಅಂತಂದ್ರೆ ಲೈಕ್ ರಕ್ಷಿತ್ ಅವರಾಗಿರ್ಬೋದು, ಸುದೀಪ್ ಸರ್ ಮುಂದೆ ಹೈಲೈಟ್ ಮಾಡಿ ಮಾತಾಡ್ಬೋದಾಗಿತ್ತು. ಬಟ್ ಅವರೆಲ್ಲೂ ಕೂಡ ಮಾತಾಡಕ್ ಹೋಗಿಲ್ಲ, ಬಿಟ್ಬಿಡು ಹೋಗಿ ಆ ಒಂದು ಟೈಮಲ್ಲಿ ಏನೋ ಒಂದು ಜಗಳ ಆಯ್ತು, ಅಲ್ಲಿಗೆ ಎಂಡ್ ಮಾಡಕ್ ಹೋದ್ರು. ಬಟ್ ಈ ಅಶ್ವಿನಿ ಮ್ಯಾಮ್ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಲೈಕ್ ಸುದೀಪ್ ಸರ್ ವೀಕೆಂಡ್ ಬರೋವರೆಗೂ ಕಾದ್ರು. ನಿನ್ನೆ ನೋಡಿ ಅದನ್ನೇ ಹೇಳ್ತಾ ಇರೋದು, ಆನೆಗೆ ಲೈಕ್ ನಿನ್ನೆ ನನಗೆ ಪ್ರೀ ಪ್ಲಾನ್ ಇತ್ತು ಬ್ರೋ, ಆಕ್ಚುಲಿ ಆನೆಸ್ಟ್ ಆಗಿ ಹೇಳ್ತಾ ಇದೀನಿ ಗೈಸ್.
ಹೌದು. ಆ್ಯಂಡ್ ಇನ್ನು ಇರೋ ಒಂದು ನಿಮಿಷ, ಇದಕ್ಕೆ ಮುಂಚೆ ಇನ್ನೊಂದು ಅಪ್ಡೇಟ್ ಏನಂತಂದರೆ ಈ ಒಂದು ವಾರದಲ್ಲಿ ರಿಷಾ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ ಅಪ್ಡೇಟ್ಗಳು ಸಿಗ್ತಾ ಇದೆ. ಸೊ ಮೇ ಬಿ ರಿಷಾ ಅವರು ಡಿಸರ್ವ್ ಇದ್ದಾರೋ ಇಲ್ವಾ ಕಮೆಂಟ್ ಮಾಡಿ ತಿಳಿಸಿ ಎಲಿಮಿನೇಟ್ ಆಗೋದಕ್ಕೆ.
ಅಂಡ್ ಇನ್ನೊಂದೇನಂತಂದ್ರೆ ಡಬಲ್ ಎಲಿಮಿನೇಷನ್ ಅಂತ ಹೇಳ್ತಾ ಇದ್ದಾರೆ. I don't know, like Saturday ಒಂದು ಸಂಡೇ ಒಂದು ಎಲಿಮಿನೇಟ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಗೈಸ್. ತುಂಬಾ ಅಪ್ಡೇಟ್ಗಳು ಬರ್ತಾ ಇದೆ. ಬಟ್ ಆಲ್ಮೋಸ್ಟ್ ಎಲ್ಲ ನಿನ್ನೆನೆ ನೈಟೇ ನನಗೆ ಆಕ್ಚುಲಿ ಅಪ್ಡೇಟ್ಸ್ಗಳು ಬರ್ತಾ ಇತ್ತು. ಅಂಡ್ ನಮ್ಮ ಪಾಪ ನಮ್ಮ ಸಬ್ಸ್ಕ್ರೈಬರ್ಸ್ ಎಲ್ಲ ಕುತ್ಕೊಂಡು ಲೈವ್ ಅಪ್ಡೇಟ್ಸ್ಗಳು ಕೊಡ್ತಾ ಇದ್ರು.
ಮತ್ತು
ನಾವು ಲೈವ್ ಮಾತಾಡ್ತಾ ಇದ್ರೆ ಲೈವಲ್ಲೇ ಅಪ್ಡೇಟ್ಸ್ ಕೊಡ್ತಾ ಇದ್ರು. But anyway, thank you so much guys.
ಹೌದು,
ನಿಮ್ಮಂತ ಸಬ್ಸ್ಕ್ರೈಬರ್ ಲೈಕ್ ಇರ್ಬೇಕು ಆಕ್ಚುಲಿ, ಏನಂದ್ರೆ ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತಾರೆ.
ತುಂಬ ಲವ್ ನಮ್ಮ ಆ್ಯಕ್ಚುಲಿ ಈ ಥರ ಸಬ್ಸ್ಕ್ರೈಬರ್ಸ್ ಇದ್ದಾರೆ ಅಂತ.
ಹೌದು, ಸೊ ಆಕ್ಚುಲಿ ನಾವು ಹುಡ್ಕೋದಕ್ಕಿಂತ ಇಂಟೆಲ್ ಬರೋದಕ್ಕಿಂತ ಅವರವರೇ ಕೊಡ್ತಾ ಇದ್ರು. But thank you so much guys. But anyways guys, ಈ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನೀವು ಯೋಚನೆ ಮಾಡ್ತಾ ಇದ್ರೆ ಮೇ ಬಿ ಸುದೀಪ್ ಸರ್ ಇವಾಗ ಹೇಳಿರೋದು ನನ್ನ ಪ್ರಕಾರ ಸರಿ ಅಂತ ಅನಿಸ್ತದೆ. ಸೊ ಗೈಸ್, ನಿಮ್ಗೆ ಅನಿಸುತ್ತೆ ಸುದೀಪ್ ಸರ್ ಆ ಪಾಯಿಂಟ್ ನ ಹೇಳಿ ಅಶ್ವಿನಿ ಮ್ಯಾಮ್ ಅವ್ರಿಗೆ ರಿಯಲೈಸ್ ಮಾಡಬೇಕಾಗಿತ್ತು, ಅವ್ರು ಮಾಡಿದ್ದು ತಪ್ಪಾ ಸರಿನಾ ಅಂತ ನೀವು ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಎಸ್, ಇನ್ನು ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡಂಗಿದ್ರೆ ನಿನ್ನೆ ಎಪಿಸೋಡಲ್ಲಿ ಸ್ವಲ್ಪ ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಅವರು ಅಶ್ವಿನಿ ಮೇಡಮ್ ಅವ್ರಿಗೆ ಫೇವರಿಸಮ್ ಮಾಡೋದು ಅಂತ ಅನ್ಸುತ್ತೆ. ಯಾವ ವಿಚಾರದಲ್ಲಿ ಅಂದ್ರೆ ಈ ಕ್ಯಾಪ್ಟನ್ಸಿ ಕಂಟೆಂಟರ್ ಇದು ಲಾಸ್ಟ್ ಅವ್ರಿಗೆ ಫೈನಲ್ ಒಂದು ಡೆಸ್ಟಿನೇಷನ್ನ ಬಿಟ್ಕೊಟ್ಬಿಟ್ರು. ಅಂದರೆ ತುಂಬ ಫೈನಲ್ ಆಗಿ ಕಂಟೆಂಟರ್ ಆಗೋದಕ್ಕೆ ಅವಕಾಶ ಮಾಡಿಕೊಟ್ರು. ಆ್ಯಂಡ್ ಆ್ಯಕ್ಚುಲಿ ಅದು ಬೇಡವಾಗಿತ್ತೇನೋ, ಯಾಕಂತಂದರೆ ಇವ್ರ ಜೊತೆಗೆ ಕಾಂಪೀಟ್ ಮಾಡೋ ಥರನೇ ಬಿಡಬೇಕಿತ್ತು. ಇವರು ಡೈರೆಕ್ಟ್ ಫೈನಲ್ಗೆ ಫಸ್ಟ್ ಇಲ್ಲಿ ಮೂರು ಜನ ಅಭಿಷೇಕ್ ಅವರು ಮತ್ತು ಧ್ರುವಂತ್ ಅವರು ಮತ್ತು ಇವರು ರಾಶಿಕ್ ಅವ್ರು ಕಿತ್ತಾಡ್ಕೊಂಡು ನೆಕ್ಸ್ಟ್ ಇವರು ಅವ್ರ ಜೊತೆಗೆ ಒಬ್ಬರು ಬರೋ ಥರ ಮಾಡಬಾರ್ದಾಗಿತ್ತು. ಇವ್ರಿಗೂ ಕೂಡ ಇಲ್ಲಿ ಕಾಂಪೀಟ್ ಮಾಡೋ ಥರನೇ ಬಿಡಬೇಕಿತ್ತು ಅಂತ ನನಗನ್ನಿಸ್ತು.
ಅಂಡ್ ಗೈಸ್, ಬಿಗ್ ಬಾಸ್ ಅವರು ಆಕ್ಚುಲಿ ಲಿಟ್ರಲಿ ಫೇವರ್ ಮಾಡಿದ್ರು ಅಶ್ವಿನಿ ಮ್ಯಾಮ್ ಅವ್ರಿಗೆ. ಯಾಕೆ ಅಂತಂದ್ರೆ ನೀವು ಕ್ಯಾಪ್ಟನ್ ಆಗಿದ್ದೀರಾ ಒಂದು ತಂಡಕ್ಕೆ, ಹೌದು, ಬಟ್ ಕ್ಯಾಪ್ಟನ್ ಆಗಿದ್ದಂತ ಮಾತ್ರಕ್ಕೆ ತಂಡದಲ್ಲಿದ್ದಂಥ ಸದಸ್ಯರುಗಳು ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿರ್ತಾರಲ್ವಾ.
ಹೌದು,
ಸೊ ಅವರು ಕೂಡ ಅಖಾಡಕ್ಕೆ ಹಿಡಿದು ಗೇಮ್ ಮಾಡಿರ್ತಾರಲ್ಲ.
ಎಕ್ಸಾಕ್ಟ್ಲಿ.
It may be team, ಅಂದ್ರೆ ಅವ್ರ ಟೀಮ್ಗಾರ ಹೋಗಿರ್ಬೋದು, ಇವ್ರ ಟೀಮ್ಗಾರ ಹೋಗಿರ್ಬೋದು. ರಕ್ಷಿತಾ ನೋಡಿ ಎರಡು ಗೇಮ್ ಅಲ್ಲಾಡಿ ಈ ಕಡೆ ಗೇಮ್ ಕೂಡ ಆಡಿದ್ರು. End of the day Rakshita ಅವರು ವಿನ್ ಆಗಿದಾರಲ್ವಾ, ಅವರು ಕೂಡ ಅವ್ರಿಗೂ ಹಾಗಾದ್ರೆ ಒಂದು ಚಾನ್ಸ್ ಸಿಗ್ಬೋದಾಗಿತ್ತು.
ಹಂಗೆ ನೋಡಕ್ ಹೋದ್ರೆ ಅಶ್ವಿನಿ ಮೇಡಮ್ ಅವ್ರು ಕೊಟ್ಟಿದ್ದಂಥ ಒಂದು ಗೇಮ್ನ ಅವ್ರಿಗವರೇ ಪ್ರೂವ್ ಮಾಡ್ಕೊಳಕ್ಕಾಗ್ಲಿಲ್ಲ, ಸೋತೋಗ್ಬಿಟ್ರು ಗಿಲ್ಲಿ ಮೇಲೆ.
ಸೋತೋಗ್ಬಿಟ್ರು. ಗಿಲ್ಲಿ ಮೇಲೆ ಸೋತ್ರು. ಸೊ ಆ ಒಂದು ಪಾಯಿಂಟ್ ಆಫ್ ವ್ಯೂ ಇಲ್ಲಾಂದ್ರೆ ಅಟ್ಲೀಸ್ಟ್ ಬಿಗ್ ಬಾಸ್ ಅವರು ಎಲ್ರಿಗೂ ಕೂಡ ಒಂದು ಆಪರ್ಚುನಿಟಿ ಕೊಟ್ಟು ಅಶ್ವಿನಿ ಅವ್ರದ್ದು ಮಾತ್ರ ಲಾಕ್ ಮಾಡೋದು ಬಿಟ್ಬಿಟ್ಟು ಫೋಟೋನ ಎಲ್ಲರಿಗೂ ಚಾನ್ಸ್ ಸಿಗ್ಬೋದಾಗಿತ್ತು.
ಹಾಂ, ಹ್ಞೂ ಹ್ಞೂ
Maybe end of the day ಅವರು ಕೂಡ ಒಂದು ಟೈಮ್ ಅಶ್ವಿನಿ ಮ್ಯಾಮ್ ಯಾವ್ದಾದ್ರು ಫೋಟೋ ಇಟ್ಟರು, ಜಾನ್ವಿ ಅವ್ರು ಇಡ್ತಿದ್ರು, ಆಕ್ಚುಲಿ ಯೂಶಲಿ ಜಾನ್ವಿ ಅವ್ರು ಸಪೋರ್ಟ್ ಮಾಡ್ತಾ ಇದ್ರು.
ಹೌದು.
ಆ ಟೈಮಲ್ಲಿ ಬಿಗ್ ಬಾಸ್ ಅವ್ರು ಫೇವರಿಸಮ್ ಮಾಡಿದ್ರು ಬಿಡಿ, end of the day Abhishek ಅವ್ರಿಗೆ ಏನು ಫೇವರಿಸಮ್ ಮಾಡಬೇಕು ಅದನ್ನ ಮಾಡಾಕೋದ್ರೆ. ಯಾಕಂದ್ರೆ ಲಾಕ್ ಟೈಮು ನೀವು ಅಬ್ಸರ್ವ್ ಮಾಡಿದ್ರೆ ಗಿಲ್ಲಿ ಅವ್ರು ಬರ್ತಾರೆ, ಗಿಲ್ಲಿ ಅವ್ರು ಬಂದು ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತಾರೆ ಹೆಣ್ಮಕ್ಳುಗಳು ಕೂಡ ಯಾರೋ ಒಬ್ರು ಕ್ಯಾಪ್ಟನ್ ಆದ್ರೆ ತುಂಬಾ ಚೆನ್ನಾಗಿರುತ್ತೆ, ಅಂದ್ರೆ ಮನೆಯ ಮೊದಲನೇ ಹೆಣ್ಮಕ್ಳು ಕ್ಯಾಪ್ಟನ್ ಆದೆ ಅಂತ ಒಂದು ಹೆಮ್ಮೆ ಇರುತ್ತೆ ಅಂತ ಹೇಳ್ತಾರೆ.
ಎಸ್,
ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಗಿಲ್ಲಿ ಒಂದು ಸ್ವಲ್ಪ ಮನ್ಸು ಗೆದ್ರು ಅಂತ ಅನ್ಕೊಂತೀನಿ.
ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಅಬ್ಸರ್ವ್ ಮಾಡಂಗಿದ್ರೆ ಇಲ್ಲಿ ಅಭಿಷೇಕ್ ಅವ್ರ ಟರ್ನ್ ಬಂದ ತಕ್ಷಣ ಅಂದ್ರೆ ಇವ್ರು ಬಂದು ಇವ್ರು ಸ್ವಲ್ಪ ಜನ ಎಲ್ಲ ಬಂದು ಧ್ರುವಂತ್ ಅವ್ರು ಇಕ್ತಾರೆ ಆ್ಯಂಡ್ ಈ ಕಡೆ ರಾಶಿಕಾ ಅವ್ರು ಇಕ್ತಾರೆ, ಈ ಕಡೆ ಇವರು ಚೇಂಜಸ್ ಮಾಡ್ತಾ ಇದ್ರು ಬೋರ್ಡ್ಗಳಲ್ಲಿ. ಬಟ್ ಇಲ್ಲಿ ಅಭಿಷೇಕ್ ಸಾರಿ ಬಿಗ್ ಬಾಸ್ ಅವರು ಧ್ರುವಂತ್ ಅವ್ರು ಬಂದ ತಕ್ಷಣ ಪಟ್ ಅಂತ ಬೆಲ್ ಹೊಡೆದ್ಬಿಡ್ತಾರೆ. ಸೊ ಅಲ್ಲೂ ಕೂಡ ಫೇವರಿಸಮ್ ಮಾಡ್ತಾರೆ.
ಹಾ ಹೌದು ಹೌದು,
ಅಂದರೆ ಯಾಕೆ why not, ಯಾಕೆ ಚಾನ್ಸ್ ಇನ್ನೂ ಸ್ವಲ್ಪ ಡ್ರ್ಯಾಗ್ ಮಾಡ್ಬೋದಿತ್ತಲ್ಲ. ಸೊ ಇಲ್ಲಿ ಟೈಮಿಂಗ್ಗಳು ಎಷ್ಟು ಅಂತ ನಮಗೂ ಕ್ಲಾರಿಟಿ ಇಲ್ಲ. ಇಲ್ಲ ಸ್ಟಾಪ್ ವಾಚ್ ಕೂಡ ಇಕ್ಕಿಲ್ಲ, ಇಷ್ಟು ಟೈಮಿಂಗ್ ಕೊಟ್ಬಿಟ್ಟು ಇಕ್ಕಿದ್ದು ಅಲ್ಲಿ ಮೂವ್ಮೆಂಟ್ ಮಾಡ್ತಾ ಇರ್ಬೇಕು ಸ್ಟಾಪ್ ವಾಚ್, ಅದು ಇಲ್ಲ. ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಲಾಸ್ಟ್ ಅಭಿಷೇಕ್ ಬಂದ ತಕ್ಷಣ ಬೆಲ್ ಹೊಡೆದ್ರು.
ಬೆಲ್ ಹೊಡೆದು ಬಿಡ್ತಾರೆ.
ಸೊ ಅಭಿಷೇಕ್ ಅವರು ಮತ್ತು ಅಶ್ವಿನಿ ಮ್ಯಾಮ್ ಅವರು ಫೈನಲ್ ರೌಂಡ್ ಸೆಲೆಕ್ಟ್ ಆಗ್ತಾರೆ. ಈ ಫೈನಲ್ ರೌಂಡ್ ಏನಂತಂದ್ರೆ 12 ನಿಮಿಷ ಕೌಂಟ್ ಡೌನ್ ಮನಸ್ಸಲ್ಲೇ ಮಾಡ್ಕೊಂತ ಇರಬೇಕು. ಇವರು ಆಕ್ಚುಲಿ ಆಪೋಸಿಟ್ ತಂಡದಿಂದ ಇವ್ರು ಯಾರು ಆಪೋಸಿಟ್ ಇವರೇ ಚೂಸ್ ಮಾಡ್ಕೋಬೋದು, ಏನು ಬೇಕಾದ್ರೂ ಹೇಳ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ಅಂದರೆ ತೀರಾ ಅತಿರೇಕ ಮಾಡೋಂಗಿಲ್ಲ, ಅಂದರೆ ಡಿಸ್ಟ್ರಾಕ್ಟ್ ಮಾಡ್ಬೇಕು ಇವ್ರನ್ನ. ಸೊ ಅವ್ರ ಮೈಂಡ್ನ ಡಿಸ್ಟ್ರಾಕ್ಟ್ ಮಾಡುವಂಥದ್ದು ಈ ಗೇಮು. ಸೊ ಕನ್ನಡ ಕರೆಕ್ಟಾಗಿ 12 ನಿಮಿಷದ ಒಳಗಡೆ ಅಂದ್ರೆ ತೀರಾ ಹತ್ತತ್ರ ಕೌಂಟಿಂಗ್ ಮಾಡ್ಕೊಂಬಂದು ಬೆಲ್ ಹೊಡಬೇಕು, ಯಾರು ಹತ್ತತ್ರ ಇರ್ತಾರೋ ಅವ್ರು ಕ್ಯಾಪ್ಟನ್ ಆಗ್ತಾರೆ ಅಂತ ಈ ಒಂದು ಟಾಸ್ಕ್ ಕೊಡ್ತಾರೆ. ಈ ಟಾಸ್ಕಲ್ಲಿ ಆಕ್ಚುಲಿ ಅಭಿಷೇಕ್ ಅವರು ಕಾವ್ಯ ಅವ್ರನ್ನ ಮತ್ತೆ ಗಿಲ್ಲಿ ಅವ್ರನ್ನ ಚೂಸ್ ಮಾಡ್ಕೊಡ್ತಾರೆ ಅವ್ರ ಪರವಾಗಿ ಮಾತಾಡೋದಕ್ಕೆ. ಬಟ್ ಇಲ್ಲಿ ಅಶ್ವಿನಿ ಮ್ಯಾಮ್ ಅವರು ಅಲ್ಲೇ ಸ್ವಲ್ಪ ಸೋತ್ರು ಅಂತ ಅನ್ಕೋತೀನಿ, ಯಾಕಂದ್ರೆ ಚೂಸ್ ಮಾಡ್ಕೊಳ್ಳುವಂಥ ಇದರಲ್ಲಿ ಇಲ್ಲಿ ರಕ್ಷಿತಾ ಅವ್ರನ್ನ ಚೂಸ್ ಮಾಡ್ಕೋತಾರೆ ಅಂಡ್ ಜಾನ್ವಿ ಅವ್ರು ಚೂಸ್ ಮಾಡ್ಕೋತಾರೆ.
ಹೌದು ಹೌದು,
ಬಟ್ ಇಲ್ಲಿ ಗಿಲ್ಲಿಯವ್ರು ಬಂದಾಗ ಎಪಿಕ್ ಆಗಿ ಒಳ್ಳೆ ಸಖತ್ತಾಗಿತ್ತು, ಸೂಪರ್ ಆಗಿತ್ತು.
ಅಲ್ಲ ಸ್ಟಾರ್ಟಿಂಗ್ ಮಾತ್ರ ಹೆವಿ ಕ್ರೇಜಿ ಆಗಿತ್ತು ಗೈಸ್ ಆಕ್ಚುಲಿ. ಆಮೇಲೆ ಕಾವ್ಯ ಅವರು ಅಷ್ಟೇ, she is a good Guru actually. ಏನಂತಂದ್ರೆ ಒಂದು ಗೈಸ್ ಒಂದು ಪಾಯಿಂಟ್ನ ಹೇಳಬೇಕು ಅಂತಂದ್ರೆ ಕಾವ್ಯ ಅವ್ರ ಹತ್ರ ನೋಡಿ ಕಲ್ತ್ಕೊಬೇಕು.
ಕಾವ್ಯ
ಅಂದ್ರೆ ಏನು ಹೇಳಬೇಕು ಅಚ್ಚುಕಟ್ಟಾಗಿ ಹೇಳಿದ್ರು, ಎಲ್ಲೂ ಹದ್ದು ಕೂಡ ಮೀರಿಲ್ಲ, ಎಲ್ಲೂ ಕೂಡ ಲೈನ್ ಕೂಡ ಕ್ರಾಸ್ ಮಾಡಲಿಲ್ಲ.
ಕ್ಲಿಯರ್ ಆಗಿ ಹೇಳಿದ್ರು.
I like that. ಅಂದ್ರೆ ಅವ್ರು ಏನು ಹೇಳಬೇಕಾಗಿತ್ತು ಮರ್ಯಾದೆ ಬಗ್ಗೆ ಸುದೀಪ್ ಸರ್ ಇವಾಗ ಏನು ಪ್ರೋಮೋದಲ್ಲಿ ಹೇಳಿದ್ರು ಗೊತ್ತಾ, ಅದೇ ರೀತಿ ಕಾವ್ಯ ಅವರು ಕೂಡ ಹೇಳಿದ್ರು. ತುಂಬಾ ಇಷ್ಟ ಆಯ್ತು ನನಗೆ ಆಕ್ಚುಲಿ.
ಬಟ್ ಇಲ್ಲಿ in the In the case of Gilli ಅವ್ರ ಮ್ಯಾಟ್ರಲ್ಲಿ ಓಕೆ, ಸ್ಟಾರ್ಟಿಂಗ್ ಲೆವೆಲಲ್ಲಿ ಸಖತ್ತಾಗಿತ್ತು, ಕಾಮಿಡಿಯಾಗಿ ಮಾಡಿದ್ರು, ಸರಿಯಾಗಿ ಅವ್ರ ಮನಸ್ಸಲ್ಲಿ ಏನೇನಿತ್ತು ಎಲ್ಲನೂ ಹೇಳ್ಬಿಟ್ರು, ಉರ್ಸಾಕ್ಬಿಟ್ರು ಬಿಡಿ ಅಶ್ವಿನಿ ಮೇಡಮ್ ಅವ್ರಿಗೆ.
Gilli ಅಲ್ಟಿಮೇಟ್ ಕಾಮಿಡಿ ಇತ್ತು ಬಿಡಿ ಮಾತ್ರ.
ಬಟ್ ಎಲ್ಲಿ ಲೈನ್ ಕ್ರಾಸ್ ಮಾಡಿದ್ರು ಅಂತಂದರೆ ಅಶ್ವಿನಿ ಅವ್ರಿಗೆ ಹೊಡಿತೀನಿ, ತಗೋ ಬಿಟ್ಬಿಡ್ತೀನಿ ಅಂತೆಲ್ಲ ಮಗದ ಮೇಲೆ ಹೊಡೆದ್ಬಿಡ್ತೀನಿ ಅಂತ ಅಂದಾಗ ಅದು ಪರ್ಸ್ನಲ್ ಆಗ್ಬಿಡುತ್ತೆ ಅದು.
ಮಕದ ಮೇಲೆ ಹೊಡಿತೀನಿ ಅಂದ್ರೆ ಇವಾಗ ಆ ಜಾಗದಲ್ಲಿ, ಹೌದು, ಆ ಜಾಗದಲ್ಲಿ ಯಾವ್ದಾದ್ರು ಹುಡುಗ ಇದ್ದಿದ್ರೆ ಮೇ ಬಿ ನಾನು ಎಕ್ಸೆಪ್ಟ್ ತಗೊಂಡ್ಬಿಡ್ತಿದ್ದೇನೆ.
ಹಾಂ,
ಬಟ್ ಆ ಹೆಣ್ಮಕ್ಳಾಗಿರೋದ್ರಿಂದ ಮಕ್ಕದ ಮೇಲೆ ಹೊಡೆದ್ಬಿಡ್ತೀನಿ ಅಂತ ಆ ಕಾಮಿಡಿಗೆ ಹೇಳಿರ್ಬೋದು.
ಸ್ವಲ್ಪ
ಬಟ್
ಹೌದು, ಟಾಸ್ಕ್ ಅಂತ ಇನ್ನೊಂದು ಪರ್ಸ್ಪೆಕ್ಟಿವ್ ಯೋಚನೆ ಮಾಡ್ಬೋದು. ಬಟ್ ಅಂದರೆ ಏನು ಅಂತಂದರೆ ಇನ್ನೊಂದು ಹ್ಯುಮ್ಯಾನಿಟಿ ಬೇಸಿಸ್ ಮೇಲೆ ನೋಡಿದಾಗ ಎಲ್ಲೋ ಒಂದು ಕಡೆ ಅದು ಬೇಡವಾಗಿತ್ತು ಅಂತ ಅನಿಸ್ತು.
ಹೌದು ಹೌದು. ಸಿ ಅಲ್ಲಿ ಗೈಸ್ ಆಕ್ಚುಲಿ ಡಿಸ್ಟ್ರಾಕ್ಷನ್ ಮಾಡಬೇಕು ಅಂತ ಇದ್ದಿದ್ದು Gilli actually one of the best humour thing, ಅಂದ್ರೆ ಕಾಮಿಡಿ ಪರ್ಸನ್ ಆಗಿರೋದ್ರಿಂದ ಅವ್ರಿಗಿದ್ದಂಥ ಟ್ಯಾಲೆಂಟ್ ಅಲ್ಲಿ ಬೇರೆ ಏನೋ ಡಿಸ್ಟ್ರಾಕ್ಟ್ ಮಾಡ್ಬೋದಾಗಿತ್ತು.
comedy ಮಾಡ್ಬೋದಿತ್ತು ಇನ್ನ. ಹ್ಞೂ
ಅಂದ್ರೆ ಇವಾಗ ಒಂದು ಎರಡು ಸಡನ್ ಆಗಿ ನೋಡಿ ಕಾವ್ಯ ಅವ್ರು ಎಕ್ಸ್ಚೇಂಜ್ ಮಾಡ್ತಾ ಇದ್ದಿದ್ದು, ಗಿಲ್ಲಿ ಬೈಲಿ ಅಂತ ಅಂದ್ಬಿಟ್ಟು ಮತ್ತೆ ಇನ್ನೊಂದ್ಸತಿ ಕರ್ಸೋದು, ಆ ಥರ ಮಾಡಿದ್ರೆ ಮೇ ಬಿ ಡಿಸ್ಟ್ರಾಕ್ಟ್ ಆಗ್ತಿದ್ರೇನೋ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಆಕ್ಚುಲಿ ಜಾನ್ವಿ ಮತ್ತೆ ಇವರು ರಕ್ಷಿತ್ ಅವ್ರು ಏನಂತ ಮಿಸ್ಟೇಕ್ ಮಾಡಿಲ್ಲ ಅಂದ್ರೆ ಅವ್ರಿಗೆ ಏನ್ ಅನ್ಸ್ತೋ ಅದು ಸುಮ್ಮನೆ ಮಾಡಕ್ ಟ್ರೈ ಮಾಡಿದ್ರು, ಡಿಸ್ಟ್ರಾಕ್ಟ್ ಮಾಡಕ್ ಟ್ರೈ ಮಾಡಿದ್ರು,
ಅವ್ರೇನು ಅಂತ ಡಿಸ್ಟ್ರಾಕ್ಟ್ ಮಾಡಲಿಲ್ಲ. ಎಸ್, ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಸೊ ಬೇಕು ಬೇಕು ಅಂತಾನೆ ಅಶ್ವಿನಿ ಮೇಡಮ್ ಅವರು 12 ನಿಮಿಷ ಆದಮೇಲೂ ಕೂಡ ಇವ್ರ ಬಾಯಿಗಳು ಇನ್ನೂ ಏನೇನು ಬರುತ್ತೆ ಕಾವ್ಯ ಅವರು ಗಿಲ್ಲಿ ಅವ್ರ ಬಾಯಿಲಿ ಅಂತ ಕೇಳಿಕೊಂಡು 30 ನಿಮಿಷ ಕೂತಿದ್ದಾರೆ.
ಕೌಂಟ್ ಮಾಡಿದ್ರು.
ಬರಲಿ ಆಚೆಗೆ, ಇವ್ರ ವ್ಯಕ್ತಿತ್ವ ಆಚೆಗೆ ತೋರಿಸ್ಬೇಕು ಅಂತ ಅದನ್ನೇ ಹೇಳ್ತಾರೆ ಇವರು. ಅಂದರೆ ನನ್ನ ಪ್ರಕಾರ ಹೇಗೆ ಅಂತಂದರೆ ಆನೆಗೆ ಗೆಡ್ಡ ತೊಡೋ ಥರ ಅಂತ ಅನಿಸ್ತು. ಷಡ್ಯಂತ್ರ ಮಾಡ್ಬಿಟ್ಟು ಇವ್ರ ಬಾಯಲ್ಲಿ ಏನೇನು ಕೇಳಬೇಕು ಎಲ್ಲನೂ ನೋಡ್ಬೇಕು, ಜನತೆ ನೋಡಬೇಕು. ಸುದೀಪ್ ಸರ್ಗೆ ವೀಕೆಂಡಲ್ಲಿ ಒಂದು ಪಾಯಿಂಟ್ ಸಿಕ್ಕಿ ಇವ್ರಿಗೆ ಕ್ಲಾಸ್ ತಗೋಬೇಕು ಅಂತ ಕೂಡ ಇವರು ವೆಯ್ಟ್ ಮಾಡ್ತಾ ಇದ್ರು. ಅದು ಕೂಡ ರೂಮಲ್ಲಿ ಕೂತ್ಕೊಂಡು ಹೇಳ್ತಾರೆ, ಸುದೀಪ್ ಸರ್ ವೀಕೆಂಡ್ ಬರ್ತಾರೆ ನಿಮ್ಗೆ ಐತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಇಲ್ಲ ಮೇ ಬಿ ಗೈತೆ ಅಂತ ಜಾನ್ವಿ ಅವ್ರ ಹತ್ರ ಹೇಳ್ತಾರೆ.
ಎಸ್, ಆ್ಯಂಡ್ ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಂಗಿದ್ರೆ ನಮಗೆ
ಬಟ್ ಅಲ್ಲಲ್ಲ, ಗಿಲ್ಲಿ ಹೇಳ್ತಾರೆ ಗೈಸ್ ಆ್ಯಕ್ಚುಲಿ.
ಹಾಂ
ಆ್ಯಂಡ್ ಗಿಲ್ಲಿ ಅವ್ರ ಪಾಪ ನನಗೆ ಲಿಟ್ರಲಿ ನನಗೂ ಬೇಜಾರಾಯಿತು. ಬಟ್ ಗಿಲ್ಲಿ ಅಳೋಕ್ಕಿಂತ ಮುಂಚೆ ರಕ್ಷಿತಾ ಅವ್ರ ಬಗ್ಗೆ ನಾನು ಒಂದ್ಸಲ ಒಂದು ಮಾತಾಡ್ಬಿಡ್ತೀನಿ ಗೈಸ್.
ಗಿಲ್ಲಿ ಹೇಳ್ತಾರಾ?
ಆ್ಯಕ್ಚುಲಿ ಗಿಲ್ಲಿ ಹೇಳ್ತಾರೆ, ಅದು ಒಂದೆರಡು ಕಣ್ಣೀರು ಹಾಕ್ತಾರೆ, ನಾನು ಆಮೇಲೆ ಹೇಳ್ತೀನಿ.
ಹಾಂ
ಸೊ ಆ್ಯಕ್ಚುಲಿ ರಕ್ಷಿತಾ ಅವರು ಎಷ್ಟು ಒಳ್ಳೆ ವ್ಯಕ್ತಿ ಅಂತ ಈ ಒಂದು ವಿಡಿಯೋದಲ್ಲಿ ಗೊತ್ತಾಗ್ಬಿಡುತ್ತೆ. ಸಿ she was coming ಅಂದ್ರೆ ಫಸ್ಟ್ ಬಂದು ಅಶ್ವಿನಿ ಅವ್ರ ಹತ್ರನೂ ಕೂಡ ಲೈಕ್ ಚೆನ್ನಾಗಿ ಮಾತಾಡೋಕೆ ಟ್ರೈ ಮಾಡ್ತಾರೆ.
ಹೌದು,
ಅದಾದ್ಮೇಲೆ ನೆಕ್ಸ್ಟ್ ಗಿಲ್ಲಿ ಹತ್ರ ಹೋಗ್ಬಿಟ್ಟು ಮತ್ತೆ ಕಾವ್ಯ ಅವರಲ್ಲಿ ಕೂತ್, ಕಾವ್ಯ ಕೂತಿರಲ್ಲ, ಆಮೇಲೆ ಕಾವ್ಯ ಅವ್ರು ಬಟ್ ಜಾಯ್ನ್ ಆಗ್ತಾರೆ.
ಗಿಲ್ಲಿ
ಗಿಲ್ಲಿ ಹತ್ರ ಹೇಳ್ತಾರೆ, ನೀನು ಹೋಗಿ ಫಸ್ಟು ಒಂದು ಸಾರಿ ಕೇಳ್ಬಿಡಿ, ಯಾಕಂದ್ರೆ ಇದು ಗೇಮ್ ಅಲ್ವಾ, ನೀವು ತುಂಬಾ ಮಾತಾಡಿದಿರಲ್ವಾ, ಅವ್ರಿಗೂ ಹರ್ಟ್ ಆಗಿರುತ್ತಲ್ವಾ ಅಂತೆಲ್ಲ ಹೇಳ್ತಾರೆ.
ಸ್ವಿಮ್ಮಿಂಗ್ ಪೂಲ್ ಏರಿಯಾದಲ್ಲಿ ಹೊಡೆಯೋದು.
ಆಗ ಏ ಸುಮ್ಮನೆ ಕುತ್ಕೋ, ಅದು ಗೇಮ್, ಅದು ಏನಕ್ಕೆ ನಾನು ಸಾರಿ ಕೇಳಬೇಕು, ಡಿಸ್ಟ್ರಾಕ್ಷನ್ ಮಾಡಬೇಕು ಅಂತ ಇದ್ದಿದ್ದು ಗೇಮು, ನೀನು ಅರ್ಥನೇ ಮಾಡ್ಕೊಳ್ತಲ್ಲ ಅಂತ ರಕ್ಷಿತ್ ಅವ್ರಿಗೆ ಆಕ್ಚುಲಿ ರಿಟರ್ನ್ ತಿರ್ಕೊಂಡು ಮಾತಾಡ್ತಾರೆ. ಬಟ್ ರಕ್ಷಿತ್ ಅವರು ಹೌದು ಏನೇ ಆಗಿರ್ಬೋದು, ಬಟ್ ಒಂದು ಗೇಮ್ ಅಲ್ವಾ, ಪಾಪ ಹ್ಯುಮ್ಯಾನಿಟಿ ಬೇಸಿಸ್ ಮೇಲೆ ಹೋಗಿ ಒಂದು ಕೈ ಕುಳ್ಬಿಟ್ಟು ಲೈಕ್ ನೀವು ಕೇಳ್ಬೋದು, ಒಂದು ಸಾರಿ ಮ್ಯಾಮ್ ಏನಾರ ಪರ್ಸನಲ್ ಆಗಿ ತೊಗೊಳಕ್ ಹೋಗ್ಬಿಡಿ, ಈಗ ಗೇಮ್ ಅಂತ ಹೇಳ್ಬೋದು.
ಹೌದು,
ಮೇ ಬಿ ನನಗೊಂದು ಪಾಯಿಂಟ್ ಆಫ್ ವ್ಯೂ ತಟ್ ಅಂತ ನನಗೆ ಹೊಡೆದ್ಬಿಡ್ತು.
ಫ್ಲಾಶ್ ಆಯಿತು, ಚಿಕ್ಕ ಹುಡುಗಿಗೆ ಇಷ್ಟೊಂದು ಬುದ್ಧಿ ಇದೆಯಲ್ಲ ಅಂತ.
ಅಯ್ಯೋ ಈ ಏನು ಚಿಕ್ಕ ಹುಡುಗಿ ಅಂತ ಹೇಳ್ಬಾರ್ದು, she is 24 bro.
ಅಲ್ಲಲ್ಲ, 24 ಇದ್ರು
ಇಲ್ಲ ಇಲ್ಲ, ಅದು ಚಿಕ್ಕ ಹುಡುಗಿ ಅಂತ ನಾನು ಹೇಳಲ್ಲ ಗೈಸ್, ಆ್ಯಕ್ಚುಲಿ ಚಿಕ್ಕ ಹುಡುಗಿ ಅಂತಲೂ ಹೇಳ್ಬಾರ್ದು. Rakshita is also contestant.
matured.
ಚಿಕ್ಕ ಹುಡುಗಿ ದೊಡ್ಡ ಹುಡುಗಿ ಬಿಗ್ ಬಾಸ್ ಮನೇಲಿ ಏನೂ ಇಲ್ಲ. ನನ್ನ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ಎಲ್ಲ all are equal. Ashwini ma'am equal, ಇವರು ಈಕ್ವಲ್, ರಘು ಅವರು ಕೂಡ ಈಕ್ವಲೇನೆ. ಬಟ್ ಆ ಒಂದು ಟೈಮಲ್ಲಿ ಎಲ್ಲ ಯಾರಿಗೂ ಯೋಚನೆ ಬರ್ದೇ ಇದ್ದಿದ್ದು, ಲೈಕ್ ಅವ್ರಿಗೆ ಯೋಚನೆ ಬಂದು ಅವ್ರ ಹತ್ರ ಹೋಗಿ ಕೇಳಿದ್ದು ಗೊತ್ತಾ, ನನ್ಗೆ ಅಲ್ಲೇ ಎಲ್ಲೋ ಒಂದ್ ಕಡೆ ನನ್ನ ಒಂದು ಚಪ್ಪಾಳೆನೂ ಕೂಡ ತಗೊಂಡ್ಬಿಟ್ರೆ ಆ್ಯಕ್ಚುಲಿ ನನ್ನ ಚಪ್ಪಾಳೆ.
ಅವ್ರಿಗೆ ಬಂತು.
ಆ್ಯಕ್ಚುಲಿ ಗೈಸ್ ಆ್ಯಕ್ಚುಲಿ ಇನ್ನೊಂದು ಸೆಗ್ಮೆಂಟ್ ಮಾಡೋಣ ಅಂತಿದ್ದೀವಿ, ಪ್ರತಿ ವಾರನೂ ಯಾರು ಚೆನ್ನಾಗಿ ಮಾಡ್ತಾರೆ ಆ ಬೇಸಿಸ್ ಮೇಲೆ ನಾವು ಒಂದು ಚಪ್ಪಾಳೆ ಕೊಡೋಣ ಅಂತ ಅನ್ಕೊಂಡಿದ್ದೀವಿ. ಇದ್ರ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಎಸ್, ಇದಾದ್ಮೇಲೆ ನೆಕ್ಸ್ಟು ರಘು ಇವರು ಗಿಲ್ಲಿ ಅವ್ರು ಒಪ್ಕೊಳ್ಳಲ್ಲ, ಏ ನೀನು ಸುಮ್ಮನೆ ಕುತ್ಕೋ, ನೀನು ಏನೇನ ಮಾತಾಡಬೇಡ ನೀನು ಅಂತ ಎಲ್ಲ ಹೇಳ್ತಾರೆ.
ಹ್ಞೂ
ಬಟ್ ಆಫ್ಟರ್ that realise ಆಗುತ್ತೆ, ಕಾವ್ಯ ಮತ್ತೆ ಇವರು ಕುತ್ಕೊಂಡು ಮಾತಾಡ್ತಾ ಇರ್ತಾರೆ.
ಹೌದು.
ಕಾವ್ಯ ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ, ಮೇ ಬಿ ಅವ್ರಿಗೆ ಗೊತ್ತಾಗುತ್ತೆ ಅವ್ರಿಗೂ ಕೂಡ, ಲೈಕ್ ಮೇ ಬಿ ಗೇಮ್ ಅಲ್ವಾ ಇದು ಅಂತ ಅವರು ಅನ್ಕೊಂತಾರೆ. ಬಟ್ ಸ್ಟಿಲ್ ಮನೆ ಒಳಗಡೆ ಹೋಗ್ಬಿಟ್ಟು ಮತ್ತೆ ಅಶ್ವಿನಿ ಅವ್ರ ಹತ್ರ ಕುತ್ಕೊಂಡು ಮಾತಾ, ಅಂದ್ರೆ ಅದಕ್ಕೂ ಮುಂಚೆ ಜಾನ್ವಿ ಅವ್ರು ಬಂದು ಹೇಳ್ತಾರೆ, ಅವ್ರು ತುಂಬಾ ಮನ್ಸಿಗೆ ತಗೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ಹ್ಞೂ
ಏನಕ್ಕೆ ಮ್ಯಾಮ್ ಮನ್ಸಿಗೆ ತಗೊಂಡ್ರೆ, ಅವರು 30 ನಿಮಿಷ ಯಾಕೆ ಕುತ್ಕೊಂಡ್ರು ಅಂತ ಅಲ್ಲೇ ಹೇಳ್ಬಿಡ್ತಾರೆ ಆಕ್ಚುಲಿ.
ಹೌದು.
ಅಂದ್ರೆ ಮ್ಯಾಮ್ ಅದನ್ನೇ ರೀಸನ್ ಇಟ್ಕೊಂಡ್ ಬೇಕಾದ್ರೆ ಕಳಪೆ ಮತ್ತೆ ನಾಮಿನೇಷನ್ ಕೂಡ ಮಾಡ್ಬೋದಲ್ಲ ಅಂತ ಕಾವ್ಯ ಅವ್ರು ಹೇಳ್ತಾರೆ. ಅದನ್ನೇ ರೀಸನ್ ಇಟ್ಕೊಂಡು ಕಳಪೆನೂ ಕೂಡ ಕೊಡ್ತಾರೆ. ಅದು ಸೆಕೆಂಡರಿ ವಿಚಾರ.
ಎಸ್.
ಅದಾದ್ಮೇಲೆ ಕಾವ್ಯ ಅವ್ರು ಹೋಗಿ ಒಳಗಡೆ ಸಾರಿ ಕೇಳ್ತಾರೆ. ಅಂದ್ರೆ ಸಾರಿ ಅಂತಂದ್ರೆ ಸಾರಿ ಮ್ಯಾಮ್ ಅಂದ್ರೆ ಏನೋ ಮೇ ಬಿ ಅದು ಸಾರಿ ಬಂದಿರೋದೇನು ತೋರಿಸಿಲ್ಲ, ಬಟ್ ಮಾತಾಡ್ತಾ ಇರ್ತಾರೆ, ಕನ್ಸೋಲ್ ಮಾಡ್ತಾರೆ ಸಾರಿ ತರನೇ.
ಹ್ಞೂ ಅದೇ ಸಾರಿ ಥರನೇ
ಅದಾದ್ಮೇಲೆ ನೆಕ್ಸ್ಟ್ ಗಿಲ್ಲಿ ಅವ್ರು ಬರ್ತಾರೆ. ಗಿಲ್ಲಿ ಒಂದು ಸರ್ದಿ ಬರುತ್ತೆ. ಗಿಲ್ಲಿ ಅವ್ರು ಮಾತ್ರ ಅಲ್ಟಿಮೇಟ್. I ma'am Gilli ಆಕ್ಚುಲಿ ಗಿಲ್ಲಿ ಇಲ್ಲಿ ಮನ್ಸ್ಗಿದ್ದಿದ್ದು ಎಲ್ಲಿ ಗೊತ್ತಾ, ಒಂದು ಅಲ್ಲಿ ಅಳ್ತಾರೆ ಪಾಪ, ಅದು ಬೇಜಾರಾಗುತ್ತೆ.
students ಥರ
ಅದಾದ್ಮೇಲೆ ಕೈ ಕಟ್ಕೊಂಡೋಗಿ she use to actually ಕಾಲ್ ಹತ್ರ ಬೀಳ್ತಾರೆ. ನಿಮ್ಗೆ ಗೊತ್ತಿದೆ ಗೈಸ್, ನಿಮ್ ಕೈಯೆಲ್ಲ ಕಾಲು ಅಂತ ಕಾಲ ಹತ್ರನೇ ಹಿಡ್ಕೊ, ಆಕ್ಚುಲಿ ಅದು ಯೂಶಲಿ ಕಾಲ ಹತ್ರನೇ ಹಿಡ್ಕೊಳ್ತಾರೆ.
ಇದು ಕೈಯ ಕಾಲು ಅಂತ ಹಿಡ್ಕೊಂತಾರೆ.
I feel like somehow Gilli ಅವ್ರು ಏನೇ ಕಾಮಿಡಿ ಮಾಡಿದ್ರು ಕೂಡ, ಏನೇ ಒಂದು ಹರ್ಟ್ ಮಾಡಿದ್ರು ಕೂಡ ಕಾಮಿಡಿ ಮುಖಾಂತರ, ಬಟ್ ಮನ್ಸ್ ಮಾತ್ರ ಲೈಕ್ ಸಮ್ಹೌ ಒಂಥರ ಮಗು ಥರ ಆಗೋರು ನೋಡಿ. ಸಿ it's like ಯಾರಿಗೂ ಬರಲ್ಲ ಗುರು ಆಕ್ಚುಲಿ ಈಗೋ ಬಿಟ್ಟು ಹೋಗಿ ಸಾರಿ ಕೇಳೋದಿದ್ದೆ ಗೊತ್ತಾ. ಅಶ್ವಿನಿ ಮ್ಯಾಮ್ ಅವರೇ ಎಷ್ಟೊಂದು ಸತಿ ಮಾಡೇ ಇಲ್ಲ ಇದನ್ನ.
ಅಂದರೆ ಅದು ಟಾಸ್ಕಲ್ಲಿ ಹೇಳಿದ್ರು ಕೂಡ, ಟಾಸ್ಕ್ ಅಂತಲೂ ನೋಡಿದ್ರು ಕೂಡ, ಸೊ ಎಲ್ಲೋ ಬೇಜಾರಾಗಿರ್ಬೋದು ಅಂತ ಹೋಗಿ ಮನವರಿಕೆಯಾಗಿ ಸಾರಿ ಕೇಳ್ತಾರೆ.
ಹೌದು ಹೌದು. ಸಿ ಆಕ್ಚುಲಿ ಅಶ್ವಿನಿ ಮ್ಯಾಮ್ ಸಾರಿ ಕೇಳಿದ್ ಯಾವಾಗ ಗೊತ್ತಾ, ಸುದೀಪ್ ಸರ್ ಹೇಳಿದ್ಮೇಲೆ ಆಮೇಲೆ ಕುತ್ಕೊಂಡು ಸಾರಿ ಕೇಳಿದ್ರು ರಕ್ಷಿತಾ ಹತ್ರ. ಬಟ್ ಇವರು ಸುದೀಪ್ ಸರ್ ಹೇಳಕ್ಕಿಂತ ಮುಂಚೆ ರಕ್ಷಿತಾ ಅವ್ರದ್ದು ಎಲ್ಲಾರ್ದು ಕಾವ್ಯ ಅವ್ರದ್ದು ಇನ್ಪುಟ್ ತಗೊಂಡು ಆಮೇಲೆ ಹೋಗ್ಬಿಟ್ಟು ಇಮಿಡಿಯೇಟ್ ಹೋಗಿ ಸಾರಿ ಕೇಳ್ತಾರೆ.
ಹಾಂ.
ಅಲ್ಲಿ ನನ್ನ ಮನ್ಸು ಗೆದ್ರು ಗಿಲ್ಲಿ ಅವ್ರು ಆಕ್ಚುಲಿ. ಸೊ ಗೈಸ್ ಒಟ್ನಲ್ಲಿ ಟೋಟಲ್ ಆಗಿ ಹೇಳ್ಬೇಕು ಅಂತಂದ್ರೆ ಮೇ ಬಿ ಇದೊಂದು ಆನೆನ ಹಳ್ಳಕ್ಕೆ ತಡುವ ಒಂದು ಪ್ರೋಗ್ರಾಮ್ ಇತ್ತು. ಆ ಗಿಲ್ಲಿ ಅವ್ರ ಒಳಗಡೆ ಬಿದ್ರು, ಸುದೀಪ್ ಸರ್ ಬರ್ತಾರೆ. ವೀಕೆಂಡಲ್ಲಿ ಇದೊಂದು ಪಾಯಿಂಟ್ ರೈಸ್ ಆಗುತ್ತೆ, ಬಟ್ ಪ್ರೋಮೋದಲ್ಲಿ ಬಂದಿಲ್ಲ. ಈ ಒಂದು ಪ್ರೋಮೋ ನೋಡಿ ಗೈಸ್ ಏನ್ ಅನಿಸ್ತು ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇದಾಗಿತ್ತು ಗೈಸ್ ನಮ್ಮ ಎಪಿಸೋಡ್ನ ರಿವ್ಯೂ. ಅಂಡ್ ಗೈಸ್
ಆ್ಯಂಡ್ ಆ್ಯಕ್ಚುಲಿ ನಿನ್ನೆ ಇನ್ನೊಂದು ಹೇಳಬೇಕಿತ್ತು, ಸೊ ವೆಯ್ಟ್ ಮಾಡು. ಸೊ ಕಳಪೆ ಆ್ಯಕ್ಚುಲಿ ಅಶ್ವಿನಿ ಮೇಡಮ್ ಅವ್ರಿಗೆ ಸಿಗುತ್ತೆ ಆ್ಯಂಡ್ ಉತ್ತಮ ಒಂದು ಸೂರಜ್ ಅವ್ರಿಗೆ ಸಿಗುತ್ತೆ. ಸೊ ಸೂರಜ್ ಅವ್ರಿಗೆ ಉತ್ತಮ ಯಾಕೆ ಸಿಕ್ತು ಅಂತ ನಮ್ಗೆ ಇನ್ನೂ ಇದುವರೆಗೂ ಕ್ಲಾರಿಟಿ ಸಿಕ್ಕಿಲ್ಲ. ಕಳಪೆ ಅದೇ ನಿಮ್ಗೆ ಗೊತ್ತಿರೋ ಹಾಗೆ ಸ್ವಲ್ಪ 3-4 ದಿವಸದಿಂದ ಅವ್ರದ್ದೇ ವಾಯ್ಸ್ ಜಾಸ್ತಿ ಆಗಿರೋದ್ರಿಂದ ಅಶ್ವಿನಿ ಮೇಡಮ್ ಅವ್ರದ್ದು ಮನೆ ಮನಸ್ಥಿತಿ ಎಲ್ಲ ಹಾಳಾಗಿದೆ ಅಂತ ಹೇಳ್ಬಿಟ್ಟು ಅವ್ರು ಕೊಡ್ತಾರೆ. ಆ್ಯಂಡ್ ನಿಮ್ಗೆ ಅನಿಸ್ತು ಗೈಸ್ ನಿನ್ನೆ ಎಪಿಸೋಡ್ ನೋಡಿ ಕಮೆಂಟ್ ಮಾಡಿ. ಆ್ಯಂಡ್ ರಘು ಅವ್ರ ಬಗ್ಗೆನೂ ಕ್ಲಾಸ್ ತಗೋತಾರ ಇಲ್ವಾ ಇವತ್ತಿನ ಎಪಿಸೋಡಲ್ಲಿ ನಿಮ್ಗೆ ಅನಿಸುತ್ತೆ ಅದು ಕೂಡ ಕಮೆಂಟ್ ಮಾಡಿ.
ಲೈವ್ ಬಗ್ಗೆ ಹೇಳ್ಬಿಡೋಣ. ಲೈವ್ ಬಗ್ಗೆ.
ಎಸ್, ಲೈವ್ ಅಪ್ಡೇಟ್ ಆ್ಯಕ್ಚುಲಿ ಅಮ್ಮನ್ನ ನಮ್ಮ ತಾಯಿನ ಲೈವ್ ಕರ್ಕೊಂಬನ್ನಿ ಅಂತ ತುಂಬ ಜನ ಕೇಳ್ತಾ ಇದ್ರು. ಸೊ ಅಂದರೆ ನೀವು ಲೈವ್ ಬಂದಿರೋ ತುಂಬ ಜನ ಗೊತ್ತಾಗ್ತಿತ್ತು. ಆ್ಯಂಡ್ ಇವತ್ತು ಸಂಜೆ 5:45ಗೆ ಸರಿಯಾಗಿ ನಾವು ಅಮ್ಮನ ಲೈವ್ಗೆ ಕರ್ಕೊಂಬರ್ತೀವಿ ಗಾಯ್ಸ್. ಸೊ ಎಲ್ಲರೂ ಜಾಯ್ನ್ ಆಗಿ ದಯವಿಟ್ಟು. ಸೊ ನಮ್ಮ ಒಂದು ರಿಕ್ವೆಸ್ಟ್ ಇದು. ಸೊ ಹಾಗಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.